ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ಬೆಳಗಿನ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಶಾವಿಗೆ ಉಪ್ಪಿಟ್ಟು ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ಹಾಕ್ತೇನೆ ಅಂತಂದು ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ ಏನೇನು ಹಾಕ್ತೇನೆ ಅಂತಂದು ತೋರಿಸ್ತೇನೆ. ಈಗ ಇಲ್ಲೇ ಒಂದು ಬಟ್ಲ ಇದರಲ್ಲೇ ಒಂದು ಬಟ್ಲ ಶಾವಿಗೆ ಇಟ್ಕೊಂಡೇನಿ. ಅದಕ್ಕೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ, ಕರಿಬೇವು ಇಟ್ಟೇನಿ, ಎರಡು ಟೊಮೆಟೊ ಹೆಚ್ಚಿಟ್ಕೊಂಡೇನಿ, ಆಮೇಲೆ ಕೊತ್ತಂಬರಿ ಹೆಚ್ಚಿಟ್ಕೊಂಡೇನಿ. ಆನಂತರ ಶೇಂಗಾ ಕಾಳು, ಉದ್ದಿನ ಕಾಳು, ಕಡಲೆಬೇಳೆ ಇಟ್ಟೇನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಒಳ್ಳೆ ಎಣ್ಣೆ, ಸಾಸಿವೆ, ಜೀರಿಗೆ, ಇವಿಷ್ಟು ಒಗ್ಗರಣೆ ಹಾಕಿ ಮೊದಲೇ ಇದನ್ನ ಹುರ್ಕೊತೇನೆ. ಒಂದೆರಡು ಚಮಚ ತುಪ್ಪ ಹಾಕಿ ಹುರ್ಕೊತೇನೆ. ಹುರಿದು ಆ ನಂತರ ಒಂದು ಕಡೆ ಹೆಸರು ಇಟ್ಕೊತೇನೆ. ಹೆಸರು ಇಟ್ಕೊಂಡು ಎಣ್ಣೆ ಕಾಯಕ್ಕಿಟ್ಟು ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕಿ ಇದನ್ನೆಲ್ಲ ಒಗ್ಗರಣೆ ಹಾಕಿ ಫಸ್ಟಿಗೆ ಇದನ್ನು ಫ್ರೈ ಮಾಡ್ತೇನೆ. ಫ್ರೈ ಮಾಡಿ ಇದನ್ನೆಲ್ಲ ಹಾಕಿ ಒಗ್ಗರಣೆ ಹಾಕಿ ಟೊಮೆಟೊ ಹಣ್ಣು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆನಂತರ ಇವನ್ನ ಬಾಡಿಸ್ತೇನೆ. ಆ ಒಗ್ಗರಣೆ ಒಳಗೆ ಮತ್ತೊಂದು ಸಲ ಇದನ್ನು ಹಾಕಿ ಕೈಯಾಡಿಸ್ತೇನೆ. ಕೈಯಾಡಿಸಿಂದ ಆನಂತರ ಈ ಕಡೆ ಹೆಸರು ಇಟ್ಟಿರ್ತೇನಲ್ಲ, ಕುದೀತಿರ್ತವು, ಅವನ್ನ ನೀರು ಇದಕ್ಕೆ ಹಾಕಿಬಿಟ್ರೆ ಉದೂರಾಗಿ ಮಸ್ತ್ ಆಕತ್ತೆ ಉಪ್ಪಿಟ್ಟು. ಆ ನಂತರ ಲಾಸ್ಟಿಗೆ ಇದು ಕೊತ್ತಂಬರಿನ ಮೇಲೆ ಉದುರಿಸ್ತೇನೆ. ಉದುರಿಸಿ ಬೇಕಂದ್ರೆ ನಾವು ಹಸಿ ಕೊಬ್ಬರಿನೂ ಉದುರಿಸ್ಕೋಬೋದು. ನಾನು ಇಷ್ಟ ಹಾಕಿ ಮಾಡಿ ಅದ್ರ ಜೊತೆ ಚಹಾ ಮಾಡ್ಬೇಕಂತಂದು ಮಾಡೇನಿ. ಇದನ್ನೆಲ್ಲ ಮಾಡಿಂದ ರೆಡಿಯಾಗಿಂದ ಮತ್ತೆ ತೋರಿಸ್ತೇನೆ ಬರ್ರಿ.